ಒಂದು ನಗರದಲ್ಲಿ ಹೋಟೆಲ್ ಒಂದರ ಬಗ್ಗೆ ಪತ್ರಿಕೆಯಲ್ಲಿ ಪ್ರಕಟವಾದದ್ದು ಎಲ್ಲರನ್ನೂ ಆಕರ್ಷಿಸಿತು. ಯಾರಾದರೂ ಅಲ್ಲಿ ಪಾಯಸವನ್ನು ಮಾಡಿ ಬದುಕಿ ಅಲ್ಲಿಂದ ಹೊರಗೆ ಬಂದರೆ ಹತ್ತು ಲಕ್ಷ ಬಹುಮಾನ ಎಂದು ಪ್ರಕಟಿಸಿತ್ತು. ಒಂದು ಬಾರಿ ಮೀನಾಕ್ಷಿ ಎಂಬ ಒಬ್ಬಳು ರಾಣಿ ಆ ಹೋಟೆಲ್ನಲ್ಲಿ ಉಳಿದುಕೊಂಡಿರುತ್ತಾಳೆ. ನಂಬಿಕಸ್ಥ ಸೇವಕನೊಬ್ಬ ಅವಳಿಗೆ ಪಾಯಸ ಮಾಡಿ ಉಣಬಡಿಸುತ್ತಾನೆ. ಆದರೆ ಅವನು ಶತ್ರುಗಳು ಕೊಡುವ ಹಣದ ಆಸೆಯಿಂದ ಪಾಯಸದಲ್ಲಿ ವಿಷವನ್ನು ಬೆರೆಸುತ್ತಾನೆ. ಆ ಪಾಯಸವನ್ನು ತಿಂದ ರಾಣಿ ಮರಣ ಹೊಂದುತ್ತಾಳೆ. ಆಗಿನಿಂದ ರಾಣಿಯ ಆತ್ಮ ಪ್ರತಿಕಾರ ತೀರಿಸಿಕೊಳ್ಳಲು ಅಲ್ಲಿಯೇ ತಿರುಗುತ್ತಿರುತ್ತದೆ. ಅಲ್ಲಿ ಯಾರು ಪಾಯಸವನ್ನು ಮಾಡುತ್ತಾರೋ ಅವರನ್ನು ತಮ್ಮ ಸೇವಕನೆಂದು ಭಾವಿಸಿ ಅವರನ್ನು ಕೊಲ್ಲುತ್ತಾಳೆಂದು ಜನರು ನಂಬಿದ್ದರು. ಒಂದು ಕಂಪನಿ ಹೋಟೆಲ್ ಅನ್ನು ಪುನರಾರಂಭಿಸಿತು. ಪತ್ರಿಕೆಯಲ್ಲಿ ಪ್ರಕಟಣೆ ನೀಡಿತು. ಧೈರ್ಯವಂತನಾದ ರವೀಂದ್ರ ಮಹಲ್ನಲ್ಲಿ ಅರ್ಧ ರಾತ್ರಿಯಲ್ಲಿ ಪಾಯಸ ಮಾಡಿದ ಮಹಾರಾಣಿ ಆತ್ಮ ಪ್ರತ್ಯಕ್ಷವಾಗಿ, ನೀನೇ ಅಲ್ಲವಾ ನನಗೆ ವಿಷ ಹಾಕಿದ್ದು ಎಂದು ಅವನನ್ನು ಟೆರೇಸ್ ಮೇಲಿಂದ ಕೆಳಗೆ ಹಾಕಿ ಸಾಯಿಸಿತು. ಮರುದಿನ ಹೋಟೆಲ್ನ ಗೇಟ್ ಮೇಲೆ ಬರೆದಿತ್ತು, ನಂಬಿಕೆ ದ್ರೋಹಿಗಳಿಗೆ ಬದುಕುವ ಅರ್ಹತೆ ಇಲ್ಲ ಎಂದು. ಇಂತಹ ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.